ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಿರುವಂತಹ KSET ಪರೀಕ್ಷೆಯ ಪತ್ರಿಕೆ ಎರಡರ ಪ್ರಶ್ನೋತ್ತರಗಳ ಚರ್ಚೆಯನ್ನು ಮಾಡೋಣ. ನೋಡಿ, ಯಾವುದೇ ಪರೀಕ್ಷೆ ಆಗಿರ್ಬೋದು, ನಮಗೆ ಹಳೆ ಪ್ರಶ್ನೆ ಪತ್ರಿಕೆಗಳು ತುಂಬಾ ಸಹಾಯ ಮಾಡುತ್ತೆ. ಯಾಕಂದರೆ ಅಲ್ಲಿ ಪ್ರಶ್ನೆಗಳು ಯಾವ ರೀತಿ ಬಂದಿದ್ದಾವೆ, ಸಿಲೆಬಸ್ ಯಾವ ರೀತಿ ಕವರ್ ಮಾಡಿದ್ದಾರೆ, ಪ್ರಶ್ನೆಗಳ ಕಾಠಿಣ್ಯತೆ ಎಷ್ಟಿದೆ ಅಂತ ನಮಗೆ ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಆ ನಿಟ್ಟಿನಲ್ಲಿ ನಾವು ಅಧ್ಯಯನವನ್ನು ಎಷ್ಟು ಚುರುಕುಗೊಳಿಸಬೇಕು, ಯಾವ ಥರ ಓದಬೇಕು ಅಂತೆಲ್ಲ ಪ್ರಶ್ನೆ ಪತ್ರಿಕೆಯನ್ನು ನೋಡಿನೇ ನಾವು ಅನಲೈಸ್ ಮಾಡ್ಬೋದು. ಹಾಗಾಗಿ ನಾವು ಈ ಮುಂದಕ್ಕೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಸರಿ, ಈಗ ನೇರವಾಗಿ ಪ್ರಶ್ನೆ ಪತ್ರಿಕೆಗೆ ಹೋಗ್ಬಿಡೋಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಿರುವಂತಹ ಪರೀಕ್ಷೆ ಇದು, ಕನ್ನಡ ಪೇಪರ್ ಟೂ ಇದು, ಓಕೆನಾ? ಸರಿ, ಮೊದಲನೇ ಪ್ರಶ್ನೆ, ಎರಡನೇ ನಾಗವರ್ಮನ ವರ್ಧಮಾನ ಪುರಾಣವನ್ನು ಮೊದಲಿಗೆ ಶೋಧಿಸಿ ಸಂಪಾದಿಸಿದವರು ಯಾರು ಅಂತ ಕೇಳಿದರೆ, ಆಪ್ಷನ್ ಒಂದು ದೇಜಗೌ, ಆಪ್ಷನ್ ಎರಡು ಹಾಮಾನ, ಆಪ್ಷನ್ ಮೂರು ಡಿ ಎಲ್ ಎನ್, ಆಪ್ಷನ್ ನಾಲ್ಕು ಬಿ ಎಸ್ ಸಣ್ಣಯ್ಯ. ಮೊದಲನೇ ಪ್ರಶ್ನೆ ಆಗಿರೋದ್ರಿಂದ ನೇರವಾಗಿ ಉತ್ತರಕ್ಕೆ ಹೋಗ್ಬಿಡೋಣ. ಎರಡನೇ ನಾಗವರ್ಮನ ವರ್ಧಮಾನ ಪುರಾಣವನ್ನು ಮೊದಲಿಗೆ ಶೋಧಿಸಿ ಸಂಪಾದನೆ ಮಾಡಿದವರು ಯಾರು ಅಂತಂದರೆ option D B S Sannaiah. ಈ ಹೆಸರು ಅಷ್ಟಾಗಿ ಗೊತ್ತೇ ಇಲ್ವಲ್ಲ ಅಂತ ಕೆಲವರು ಊಹೆ ಮಾಡ್ಕೊಬೋದು. ಅಂದರೆ ಈಗ ಹೊಸದಾಗಿ ಸ್ಟಡಿ ಮಾಡ್ತಿರೋರು ಬಿ ಎಸ್ ಸಣ್ಣಯ್ಯ ಅಂತಂದರೆ ಇವ್ರು ಯಾರು ಅಂತ ಒಂದು ಸ್ವಲ್ಪ ಗೊಂದಲ ಇರ್ಬೋದು. ಹೈಯರ್ ಸ್ಟಡೀಸ್ ಮಾಡ್ತೀವಿ ನಾವು, ಎಮ್ ಎ ಅಥವಾ ಡಿಗ್ರಿನಲ್ಲಿ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಬಗ್ಗೆ ತಿಳ್ಕೊತೀವಿ, ಹಸ್ತಪ್ರತಿಗಳ ಬಗ್ಗೆ ತಿಳ್ಕೊತೀವಿ ಅಂತಂದರೆ ಈ ಹೆಸರು ಬಂದು ಹೋಗುತ್ತೆ. ಹಾಗಿದ್ರೆ ಯಾರು ಬಿ ಎಸ್ ಸಣ್ಣಯ್ಯ? ಚಿಕ್ಕದಾಗಿ ಒಂದು ಸ್ವಲ್ಪ ಇವ್ರ ಬಗ್ಗೆ ತಿಳ್ಕೊಂಬಿಡೋಣವಾ? ಸರಿ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜೂನ್ ಹದಿನೆಂಟರಲ್ಲಿ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಬೋಗನಹಳ್ಳಿಯಲ್ಲಿ ಜನಿಸ್ತಾರೆ ಬಿ ಎಸ್ ಸಣ್ಣಯ್ಯ ಅವರು. ಕನ್ನಡ ಮತ್ತು ಜೈನ ಹಸ್ತಪ್ರತಿಗಳ ಬರಹಗಾರರಾಗಿ, ಸಂಪಾದಕರಾಗಿ ಹಾಗೆ ಪಠ್ಯ ವಿಮರ್ಶಕರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡ್ತಾರೆ. ಇಷ್ಟೊಂದು ವೃತ್ತಿಯಲ್ಲಿ ಪಳಗಿದ್ರ, ಹಾಗಿದ್ರೆ ಆರಂಭಿಕ ವೃತ್ತಿ ಯಾವುದು ಇವ್ರದ್ದು ಅಂತ ಅಂದರೆ, ಆರಂಭದಲ್ಲಿ ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಸಹಾಯಕ ಸಂಪಾದಕರಾಗಿ, ನಂತರ ಸಹಾಯಕ ನಿರ್ದೇಶಕರಾಗಿ ವೃತ್ತಿಯನ್ನು ಆರಂಭ ಮಾಡ್ತಾರೆ. ಇದಾದಮೇಲೆ ಗ್ರಂಥಪಾಲಕರಾಗ್ತಾರೆ. ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಸಂಪಾದನಾ ವಿಭಾಗದಲ್ಲಿ ಸಹಾಯಕ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಾರೆ. ಹಸ್ತಪ್ರತಿಗಳ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಕೂಡ ಕೆಲಸವನ್ನು ಆರಂಭ ಮಾಡ್ತಾರೆ ಇವರು. ಯಾರು? ಬಿ ಎಸ್ ಸಣ್ಣಯ್ಯ ಅವರು. ಇವ್ರ ಕೃತಿಗಳು ಹೇಳಿದ್ರೆ ಬಹುಶಃ ನಮಗೆ ನೆನಪಾಗ್ಬೋದು ಅಂತ ನಿಮ್ಗೆ ಅನ್ನಿಸ್ಬೋದು. ಹೌದು, ಇವರು ಕೂಡ ಕೆಲವೊಂದಿಷ್ಟು ಕೃತಿಗಳನ್ನ ಬರೆದಿದ್ದಾರೆ. ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರಲ್ವಾ, ಕನ್ನಡ ಮತ್ತು ಜೈನ ಹಸ್ತಪ್ರತಿಗಳ ಬರಹಗಾರರಾಗಿ, ಸಂಪಾದಕರಾಗಿ, ಪಠ್ಯ ವಿಮರ್ಶಕರಾಗಿ, ಹಾಂ, ಅವರದೇ ಕಾರ್ಯಕ್ಷೇತ್ರಗಳಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯ, ಜೈನಶಾಸ್ತ್ರ ಹಾಗೆ ಪಠ್ಯ ವಿಮರ್ಶೆಯ ಕುರಿತು ಕೂಡ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಗ್ರಂಥ ಸಂರಕ್ಷಣೆ ಇರ್ಬೋದು, ಹಸ್ತಪ್ರತಿಶಾಸ್ತ್ರ ಪರಿಚಯ ಅನ್ನೋ ಕೃತಿ ಇರ್ಬೋದು, ಪಂಪ ಮಹಾಕವಿ, ವಚನ ಸಾಹಿತ್ಯದಲ್ಲಿ ಮಾರಿ ತಂದೆಗಳು, ಕನ್ನಡದಲ್ಲಿ ತೀರ್ಥಂಕರರ ಪಾತ್ರಗಳು, ಹೀಗೆ ಇನ್ನು ಹಲವಾರು ಕೃತಿಗಳನ್ನ, ಸ್ವರಚಿತ ಕೃತಿಗಳನ್ನ ಬರೆದಿದ್ದಾರೆ.
ಇನ್ನು ಇವರು ಪ್ರಮುಖವಾಗಿ ಕಾಣಿಸ್ಕೊಳ್ಳುವಂತಹ ಕನ್ನಡ ಸಾಹಿತ್ಯ ಲೋಕದಲ್ಲಿ ಗುರುತಿಸ್ಕೊಳ್ಳುವಂತಹ ಕೃತಿಗಳು ಯಾವುದು ಅಂದರೆ ಪಠ್ಯ ವಿಮರ್ಶೆ, ಗ್ರಂಥ ಸಂಪಾದನೆಯಲ್ಲಿ ಮಾಡಿರುವಂತಹ ಕೆಲಸ ಕಾರ್ಯಗಳು.
ಇದು ಇಲ್ಲಿ ಪ್ರಶ್ನೆ ಆಗಿದೆ ಅಲ್ವಾ, ಎರಡನೇ ನಾಗವರ್ಮನ
ವರ್ಧಮಾನ ಪುರಾಣವನ್ನು ಮೊದಲ ಬಾರಿಗೆ ಶೋಧಿಸಿ ಪರಿಚಯ ಮಾಡಿದವರು ಯಾರು ಅಂತಂದರೆ ಬಿ ಎಸ್ ಸಣ್ಣಯ್ಯ ಅವರು. ಹಸ್ತಪ್ರತಿಗಳು ಅಂದರೆ ಗೊತ್ತಿದೆ ಅಲ್ವಾ ನಿಮಗೆ? ಹಳೆ ಕಾಲದವರು ತಾಳೆಗರಿಗಳಲ್ಲಿ, ಬೂರ್ಜ ಪತ್ರಗಳಲ್ಲಿ ಎಲ್ಲ ತಮ್ಮ ಕೃತಿಗಳನ್ನ ಬರೆದಿಡ್ತಾ ಇದ್ರು. ಅದನ್ನು ಇವರು ಸಂಶೋಧನೆ ಮಾಡಿ ಹುಡುಕಿ ಎಲ್ಲೆಲ್ಲಿ ಸಿಗುತ್ತೋ ಅದನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಇದಿಂಥ ಕೃತಿಗಳದ್ದು, ಇಂಥ ಕಾಲಘಟ್ಟದ್ದು ಇವರೇ ಬರೆದಿದ್ದಾರೆ ಅಂತ ಹುಡುಕಿ ಒಂದು ಕಡೆ ಕಲೆ ಹಾಕಿ ಅದನ್ನು ಮತ್ತೆ ಬರೀತಾರೆ ಅಥವಾ ಅದನ್ನು ಸಂರಕ್ಷಣೆ ಮಾಡ್ತಾರೆ. ಇದನ್ನ ಗ್ರಂಥ ಸಂಪಾದನೆ ಅಂತ ಕರೀತಾರೆ. ಅರ್ಥ ಆಗ್ತಿದೆ ಅಲ್ವಾ? ಫಾರ್ ಎಕ್ಸಾಂಪಲ್, ಇವಾಗ ವರ್ಧಮಾನ ಪುರಾಣ ನಾಗವರ್ಮ ಬರೆದಿರುವಂತಹ ಈ ಕೃತಿ ನಮಗೆ ಹಸ್ತಪ್ರತಿಗಳ ಮೂಲಕ ಸಿಕ್ಕಿದೆ ಅಂತ ಇಟ್ಕೊಳ್ಳಿ. ಅದನ್ನ ಆ ಲೇಖಕ ಬರೆದಿರುವಂತಹ ರೀತಿಯಲ್ಲೇ ಸಂಯೋಜನೆಗೊಳಿಸಿ ನಾವು ಅದನ್ನು ಬರಿತಾ ಇದ್ದೀವಿ ಅಂತಂದರೆ ಅದನ್ನು ಗ್ರಂಥ ಸಂಪಾದನೆ ಅಂತ ಕರಿತೀವಿ. ನಾವೇನೋ ಹೊಸದಾಗಿ ಅಲ್ಲಿ ಸೇರಿಸ್ಬಿಟ್ಟು ಬರೆಯೋದಲ್ಲ, ಅಲ್ಲಿ ಏನಿದೆಯೋ ಅದನ್ನೇ ಬರಿಬೇಕು. ನೋಡಿ, ಇಂಥ ಮಹಾನ್ ಕಾರ್ಯವನ್ನು ನಮ್ಮ ಬಿ ಎಸ್ ಸಣ್ಣಯ್ಯ ಅವರು ಮಾಡಿದರು. ಇದಾದಮೇಲೆ ನೇಮಿನಾಥ ಪುರಾಣ, ನೇಮಿಚಂದ್ರ ಬರೆದಿರುವಂತಹ ನೇಮಿನಾಥ ಪುರಾಣದ ಗ್ರಂಥ ಸಂಪಾದನೆಯನ್ನು ಮಾಡ್ತಾರೆ. ಹರಿವಂಶಾಭ್ಯುದಯ, ಬಂಧುವರ್ಮ ಬರೆದಿರುವಂತಹ ಹರಿವಂಶಾಭ್ಯುದಯ, ಜೀವ ಸಂಬೋಧನಂ, ಹಾಗೆ ರನ್ನಕವಿ ಬರೆದಿರುವಂತಹ ಸಾಹಸ ಭೀಮ ವಿಜಯ. ಈ ಕೃತಿಗೆ ಸಹಾಯ ಮಾಡಿತ್ತು ರಾಘವ್ ಅವರು. ಇದಾದಮೇಲೆ ತೊರವೆ ರಾಮಾಯಣ, ಕುಮಾರ ವಾಲ್ಮೀಕಿ ಬರೆದಿರುವಂತಹ ತೊರವೆ ರಾಮಾಯಣ, ಲಕ್ಷ್ಮೀಶ ಬರೆದಿರುವಂತಹ ಜೈಮಿನಿ ಭಾರತ, ಇದು ಕೂಡ ರಾಘವ್ ಜೊತೆ ಸೇರಿ ಸಂಪಾದನೆ ಮಾಡಿರುವಂಥದ್ದು. ದೇಪರಾಜ ಕವಿ ಬರೆದಿರುವಂತಹ ಸೊಬಗಿನ ಸೋನೆ, ಕನಕದಾಸರ ಮೋಹನ ತರಂಗಿಣಿ, ಮೊಳಿಗೆ ಮಾರಯ್ಯನ ವಚನಗಳು, ದೇವರ ದಾಸಿಮಯ್ಯನ ವಚನಗಳು, ಯಕ್ಷಗಾನ ಸಾಹಿತ್ಯ, ರಾಜಾವಳಿ ಕಥಾಸಾರ, ದೇವಚಂದ್ರ ಬರೆದಿರುವಂಥದ್ದು, ಕಾವ್ಯಾವಲೋಕನ, ಹೀಗೆ ಇನ್ನು ಹಲವಾರು ಕೃತಿಗಳ ಗ್ರಂಥ ಸಂಪಾದನೆಯನ್ನು ಮಾಡಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ನಮ್ಮ ಪ್ರಾಚೀನ ಸಾಹಿತ್ಯವನ್ನು ಪರಿಚಯ ಮಾಡಿಕೊಟ್ಟಂತಹ ಕೀರ್ತಿ ಬಿ ಎಸ್ ಸಣ್ಣಯ್ಯ ಅವ್ರಿಗೂ ಕೂಡ ಸಲ್ಲುತ್ತೆ. ಇಷ್ಟೆಲ್ಲ ಕೊಡುಗೆಯನ್ನು ಕೊಟ್ಟಿರುವಂತಹ ಬಿ ಎಸ್ ಸಣ್ಣಯ್ಯ ಅವರಿಗೆ ಪ್ರಶಸ್ತಿ ಸಿಕ್ಕಿದವ ಅಂತಂದರೆ ಖಂಡಿತವಾಗ್ಲೂ ಸಿಕ್ಕಿದೆ. ಬೇರೆ ಯಾವುದು ನೋಡೋದು ಬೇಡ, ಇದೇ ಕೃತಿಯನ್ನೇ ತಗೊಳ್ಳೋಣ, ವರ್ಧಮಾನ ಪುರಾಣ. ಇದೇ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರಾಜ ಬಹದ್ದೂರ್ ಪ್ರಶಸ್ತಿ, ತೀನಂ ಶ್ರೀಕಂಠಯ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಹಾಗೆ ಇವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜುಲೈನಲ್ಲಿ ನಡೆದಿರುವಂತಹ ಹದಿಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು, ಬನ್ನೂರಲ್ಲಿ ನಡೆದಿರುವಂಥದ್ದು. ಇದಿಷ್ಟು ಬಿ ಎಸ್ ಸಣ್ಣಯ್ಯ ಅವರ ಒಂದು ಕಿರು ಪರಿಚಯ. ಈಗ ನಿಮಗೆ ಅರ್ಥ ಆಗಿರ್ಬೇಕಲ್ವಾ? ನೋಡಿ, ಈ ಸಲ ವರ್ಧಮಾನ ಪುರಾಣ ಅಂತ ಕೇಳಿದರೆ ನೆಕ್ಸ್ಟು ಬಹುಶಃ ಹರಿವಂಶಾಭ್ಯುದಯ ಕೇಳ್ಬೋದು, ಅಥವಾ ಇದನ್ನ ಬಿಟ್ಟು ಬೇರೆ ಕೃತಿಗಳನ್ನು ಕೂಡ ಕೇಳಿರ್ಬೋದು. ಹಾಗಾಗಿ ನಾವು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಸರಿ, ಈಗ ಮೊದಲನೇ ಪ್ರಶ್ನೆಗೆ ಉತ್ತರ ಏನೋ ಸಿಕ್ತು, ಹಾಗೆ ಮಿಕ್ಕಿರೋಂಥ ಆಪ್ಷನ್ಸ್ಗಳನ್ನು ನೋಡಬೇಕಲ್ವಾ? ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾ ಇದ್ದೀವಿ ಅಂತ ಅಂದರೆ ಆಪ್ಷನ್ಸಲ್ಲಿರೋ ಉತ್ತರಗಳನ್ನು ಕೂಡ ಪ್ರಶ್ನೆಗಳಾಗಿ ಕನ್ವರ್ಟ್ ಮಾಡಿಕೊಂಡು ಅಧ್ಯಯನವನ್ನು ಮಾಡಬೇಕು. ನಾವೀಗ ಅದನ್ನೇ ಮಾಡೋಣವಾ? ಆಪ್ಷನ್ ಒಂದು ಏನಿದೆ? ದೇ ಜ ಗೌ ಅಂತ ಇದೆ. ದೇವೇಗೌಡ ಜವರೇಗೌಡ ಅಂತ ಪೂರ್ತಿ ಹೆಸರು ದೇ ಜ ಗೌ. ನೋಡಿ, ಇವ್ರ ಹೆಸರು ನಮಗೆ ಚಿರಪರಿಚಿತ, ಯಾಕಂದರೆ ಕುವೆಂಪುರವರ ಮಾನಸ ಪುತ್ರರು ಅಂತಲೇ ಇವರು ಖ್ಯಾತಿಯನ್ನು ಪಡ್ಕೊಂಡಿರೋರು ದೇ ಜ ಗೌ ಅವರು.
ಹಾಗೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರವಾಗಿರುವಂತಹ ಕೊಡುಗೆಯನ್ನು ಸಹ ಕೊಟ್ಟಿದ್ದಾರೆ. ಇವ್ರ ಬಗ್ಗೆ ಇನ್ನೂ ಯಾವ್ಯಾವ ಅಂಶವನ್ನು ನಾವು ತುಂಬ ಪ್ರಮುಖ ಅಂತ ಗಮನಿಸ್ಬೋದು ಅಂತ ಅಂದರೆ,
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬೆಂಗಳೂರಲ್ಲಿ ನಡೆದಿರುವಂತಹ ನಲವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು. ಹಾಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಬೀದರ್ನಲ್ಲಿ ನಡೆದಿರುವಂತಹ ಅಖಿಲ ಭಾರತ ಪ್ರಥಮ ಜಾನಪದ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ದೇಜಗೌರು ವಹಿಸ್ಕೊಂಡಿದ್ರು. ತುಂಬ ಡೀಟೇಲಾಗಿ ಏನು ಹೇಳ್ತಾ ಇಲ್ಲ, ಮುಂದೆ ಹೊಸಗನ್ನಡ ಸಾಹಿತ್ಯ ಮಾಡಬೇಕಾದ್ರೆ ಈ ಕವಿ ಪರಿಚಯದಲ್ಲಿ ತುಂಬ ನೀಟಾಗಿ ಕ್ಲಿಯರಾಗಿ ಎಲ್ಲ ಅರ್ಥ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಮೇನ್ ಮೇನ್ ಪಾಯಿಂಟ್ಸ್ ಮಾತ್ರ ಹೇಳ್ತಾ ಇದ್ದೀನಿ, ಓಕೆನಾ? ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದವರು ಇವರು, ನಲವತ್ತೇಳನೇದದು. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಜಾನಪದ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸ್ಕೊಂಡಿದ್ದವರು ಯಾರು? ದೇಜಗೌ ಅವರು. ಹಾಗೆ ಇವರು ಕನ್ನಡ ಸಾಹಿತ್ಯ ಅಂತ ಬಂದರೆ ಅದರಲ್ಲಿ ಪ್ರಮುಖವಾಗಿ ಕನ್ನಡ ಗ್ರಂಥ ಸಂಪಾದನಾ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಮಹತ್ತರ ಸೇವೆಯನ್ನು ಕೂಡ ಕೊಟ್ಟಿದ್ದಾರೆ. ಆಗಲೇ ಹೇಳಿದ್ದು ಗ್ರಂಥ ಸಂಪಾದನೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನೋಡಿ, ನಮಗೆ ಇವಾಗ ತಾಮ್ರಪಟದಲ್ಲೋ ಅಥವಾ ಬೂರ್ಜ ಪತ್ರಗಳಲ್ಲೋ ಒಂದು ಕೃತಿ ಸಿಕ್ಕಿದೆ ಅಂತಂದರೆ, ಆ ಗ್ರಂಥ ಸಿಕ್ಕಿದೆ ಅಂತಂದರೆ ಆ ಗ್ರಂಥವನ್ನು ಲೇಖಕ ಯಾವ ರೀತಿ ಬರೆದಿರ್ತಾನಲ್ವ ಅದೇ ರೀತಿಯಾಗಿ ನಾವು ಸಂಯೋಜನೆಗೊಳ್ಳುವಂತಹ ಒಂದು ಕಾರ್ಯವನ್ನು, ಸಂಯೋಜನೆಗೊಳಿಸುವಂಥ ಒಂದು ಕಾರ್ಯವನ್ನು ಗ್ರಂಥ ಸಂಪಾದನೆ ಅಂತ ಕರಿತೀವಿ. ಸಂಪೂರ್ಣ ಕೃತಿ ಸಿಕ್ಕಿದಾಗ ಅದು ವ್ಯವಸ್ಥಿತ ರೀತಿಯಲ್ಲಿ ರೂಪುಗೊಳ್ಳುತ್ತೆ. ಅಕಸ್ಮಾತ್ ಅರ್ಧಂಬರ್ಧ ಕೃತಿ ಸಿಕ್ಕಿದಾಗ ಆ ಕೃತಿಗೆ ಹತ್ತಿರ ಇರುವಂಥ ರೀತಿಯಲ್ಲಿನೇ ಕೃತಿಯ ಸಂಯೋಜನೆ ನಡೆಯುತ್ತೆ. ಈಗ ಅರ್ಥ ಆಯ್ತಲ್ವ ನಿಮಗೆ? ಸರಿ, ಈಗ ದೇಜಗೌ ಅವರು ಕೂಡ ಅನೇಕ ಗ್ರಂಥ ಸಂಪಾದನೆಗಳನ್ನು ಮಾಡಿದ್ದಾರೆ. ಇವಾಗ ಹೇಳಿದ್ನಲ್ಲ ಸೇಮ್ ಅದೇ ಥರನೇ ಕೆಲವೊಂದು ಕೃತಿಗಳ ಸಂಪಾದನೆ ಮಾಡಿದ್ದಾರೆ. ಯಾವ್ಯಾವ್ದದು ಅಂತ ಅಂದರೆ ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಕಬ್ಬಿಗರ ಕಾವ, ಗಿರಿಜಾ ಕಲ್ಯಾಣ ಮಹಾಪ್ರಬಂಧಂ, ಜೈಮಿನಿ ಭಾರತ ಸಂಗ್ರಹಂ, ಧರ್ಮಾಮೃತ, ನಳಚರಿತೆ, ಲೀಲಾವತಿ ಪ್ರಬಂಧಂ, ರಾಮಧಾನ್ಯ ಚರಿತೆ ಇತ್ಯಾದಿ. ಹಾಗೆ ಇವರು ಕೆಲವೊಂದು ಜೀವನ ಚರಿತ್ರೆಗಳನ್ನು ಕೂಡ ಬರೆದಿದ್ದಾರೆ. ಅಮೇರಿಕಾ ಗಾಂಧಿ, ಆಲ್ಬರ್ಟ್ ಐನ್ಸ್ಟೀನ್, ಋಷಿ ರವೀಂದ್ರರು, ಲೋಕದ ಬೆಳಕು, ಕನ್ನಡ ನಾಡಿನ ಕವಿ, ಕ್ರಾಂತಿಕಾರಿ ಡಾಕ್ಟರ್ ಅಂಬೇಡ್ಕರ್, ಲೋಕನಾಯಕ, ಹೀಗೆ ಅನೇಕ ಜೀವನ ಚರಿತ್ರೆಯನ್ನು ಕೂಡ ಬರೆದಿದ್ದಾರೆ. ನೆನಪು ಕಹಿಯಲ್ಲ, ಗುರುನಾನಕ್, ಪುನರುತ್ಥಾನ, ಅಕ್ಬರ್, ವಿಷವೃಕ್ಷ ನಾಟಕ, ಹಮ್ಮು ಬಿಮ್ಮು, ಯುದ್ಧ ಮತ್ತು ಶಾಂತಿಯನ್ನು ಅನುವಾದ ಕೃತಿಯನ್ನು ಬರೆದಿರುವಂತಹ ದೇಜಗೌ ಅವರು ಹೋರಾಟದ ಬದುಕು, ನೆನಪಿನ ಬುತ್ತಿ, ಕುಲಪತಿಗಳ ದಿನಚರಿ, ತುಡಿತ ಅನ್ನೋ ಆತ್ಮಕಥೆಗಳನ್ನು ಕೂಡ ಬರೆದಿದ್ದಾರೆ. ಹಾಗೆ ಇವರಿಗೆ ಇವರ ಶಿಷ್ಯರು ಹಾಗೆ ಗೆಳೆಯರಿಂದ ಸೇರಿ ಅಂತಃಕರಣ, ದೇಜಗೌ, ಎಪ್ಪತ್ತರ ಹೊಸ್ತಿಲಲ್ಲಿ ಅನ್ನೋ ಅಭಿನಂದನಾ ಗ್ರಂಥವನ್ನು ಕೂಡ ದೇಜಗೌ ಅವರಿಗೆ ಸಮರ್ಪಿಸಿದ್ದಾರೆ. ಇದಿಷ್ಟು ದೇವೇಗೌಡ ಜವರೇಗೌಡ ಅವರ ಚಿಕ್ಕ ಪರಿಚಯ. ಇನ್ನು ನೆಕ್ಸ್ಟ್ ಆಪ್ಷನ್ನಲ್ಲಿ ಹಾಮಾನ ಅಂತ ಇದೆ. ಇವರ ಕಾವ್ಯನಾಮ ಹಾಮಾನ, ಪೂರ್ತಿ ಹೆಸರು ಹಾರೋಗದ್ದೆ ಮಾನಪ್ಪ ನಾಯಕ. ಅಮೇರಿಕಾದ ಇಂಡಿಯಾನಾ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯಕ ಮತ್ತು ಆಡುಭಾಷೆ ಅನ್ನೋ ವಿಷಯದ ಮೇಲೆ ಪ್ರಬಂಧವನ್ನು ಮಂಡಿಸಿ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿರುವಂತಹ ಹಾಮಾನ ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬೀದರ್ನಲ್ಲಿ ನಡೆದಿರುವಂತಹ ಐವತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು.
ಅಂಕಣ ಬರಹಗಾರರಾಗಿಯೇ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಹಾಮಾನ ಅವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸಂಪ್ರತಿ ಅನ್ನೋ ಅಂಕಣ ಬರಹಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇವರ ಅಂಕಣ ಬರಹಗಳು ಯಾವ್ಯಾವುದು ಅಂತ ನೋಡೋದಾದರೆ ಸಂಕೀರ್ಣ, ಸಂಚಯ, ಸಾಹಿತ್ಯ ಸಲ್ಲಾಪ, ಸಂಗ್ರಹ, ಸಂದರ್ಭ, ಸಂಪ್ರತಿ, ಸ್ಮರಣ, ಸಪ್ತಕ, ಸ್ಪಂದನ ಇತ್ಯಾದಿ. ಹಾಗೆ ಇವರು ಕತೆಗಳನ್ನು ಕೂಡ ಬರೆದಿದ್ದಾರೆ. ಬಾಳ್ನೋಟಗಳು, ಹಾವು ಮತ್ತು ಹೆಣ್ಣು. ಪ್ರಬಂಧ ಯಾವುದು ಅಂದರೆ ನಮ್ಮ ಮನೆಯ ದೀಪ, ಸೃಜನ. ಮಹಮ್ಮದ್ ಪೈಗಂಬರ್, ಅಕ್ಕ ಮಹಾದೇವಿ, ರವೀಂದ್ರನಾಥ ಟ್ಯಾಗೋರ್, ದೇಜಗೌ ಮತ್ತು ವ್ಯಕ್ತಿ ಸಾಹಿತ್ಯ ಅನ್ನೋ ಜೀವನ ಚರಿತ್ರೆಯನ್ನು ಬರೆದಿರುವಂತಹ ಹಾಮಾನ ಅವರು ಅಮೃತ ಪ್ರೀತಮ್ರವರ ಸುನೇರಿ ಎಂಬ ಕವನಗಳನ್ನು ಅನುವಾದನೂ ಕೂಡ ಮಾಡಿದ್ದಾರೆ. ಬಿಡುಗಡೆಯ ಬಳ್ಳಿ, ಚಿನ್ನದ ಗರಿ, ಹಕ್ಕಿಯ ಪಯಣ ಅನ್ನೋ ಇತರೆ ಕೃತಿಗಳನ್ನು ಕೂಡ ಹಾಮಾನ ಅವರು ಬರೆದಿದ್ದಾರೆ. ಇಷ್ಟೇನಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ನೋಡಿ, ಇವರು ಜಾನಪದ ಅಧ್ಯಯನ ಭಾಗದಲ್ಲೂ ಕೂಡ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಫೋಕ್ಲೋರ್ ಕೇಳಿದೀವಲ್ವ ನಾವು, ಫೋಕ್ಲೋರ್ ಇದಕ್ಕೆ ಜಾನಪದ ಅಂತ, ಹಾಗೆ ಫೋಕ್ ಅಂದರೆ ಜನಪದವನ್ನು ಸಂವಾದಿಯಾಗಿ ಬಳಸಬೇಕು ಅಂತ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಏರ್ಪಡಿಸಿದಂತಹ ಒಂದು ಗೋಷ್ಠಿಯಲ್ಲಿ ಜಾನಪದ ಸಾಹಿತ್ಯ ಅವರ ಸ್ವರೂಪ ಕುರಿತು ಲೇಖನವನ್ನು ಕೂಡ ಮಂಡನೆ ಮಾಡ್ತಾರೆ. ಏನು ಹೇಳ್ತಾರೆ ಅಲ್ಲಿ ಮುಖ್ಯವಾಗಿ ಅಂತಂದರೆ, ಜನಪದ ಅನ್ನೋದು ಜಾನಪದದ ಒಂದು ಅಂಗ ಅಂತ ಉದಾಹರಣೆ ಸಹಿತವಾಗಿ ಸ್ಪಷ್ಟವಾಗಿ ಹೇಳ್ತಾರೆ. ಯಾರು? ಹಾಮಾನ ಅವರು. ಒಟ್ಟಾರೆಯಾಗಿ ಕನ್ನಡ ಜಾನಪದ ಅಧ್ಯಯನಕ್ಕೆ ವೈಜ್ಞಾನಿಕ ದೃಷ್ಟಿಕೋನವನ್ನು ಕೊಟ್ಟಂಥ ಕೀರ್ತಿ ನಮ್ಮ ಹಾಮಾನ ಅವರಿಗೆ ಸಲ್ಲುತ್ತೆ. ಹಾಗಿದ್ರೆ ಇವರು ಜಾನಪದ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಕೃತಿಗಳನ್ನು ಬರೆದಿರ್ಬೇಕಲ್ವಾ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಬರೆದಿದ್ದಾರೆ. ಜಾನಪದ ಸ್ವರೂಪ ಹಾಗೆ ಕನ್ನಡ ಜಾನಪದ ಗ್ರಂಥಸೂಚಿಯನ್ನು ಎರಡು ಮಹತ್ವಪೂರ್ಣವಾಗಿರುವಂಥ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲೂ ಜಾನಪದ ಸ್ವರೂಪ ಅನ್ನೋದು ಕನ್ನಡ ಜಾನಪದ ಅಧ್ಯಯನದಲ್ಲಿ ಒಂದು ಮೈಲುಗಲ್ಲಾಗಿದೆ. ಇದಿಷ್ಟು ಹಾಮಾನ ಅವರ ಕಿರು ಪರಿಚಯ. ಇವರು ಒಂದು ಸೆಂಟೆನ್ಸ್ ಕೂಡ ಹೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಕನ್ನಡ ತನ್ನ ಮೊದಲ ಪ್ರೀತಿ, ಎರಡನೇ ಪ್ರೀತಿಯೂ ಅದೇ ಅಂತ ಹೇಳ್ತಾರೆ. ನೋಡಿ, ಪ್ರೀತಿ ಮೊದಲನೇ ಸಲ ಅಲ್ಲ, ಎರಡನೇ ಸಲ ಅಲ್ಲ, ಆಗಿದ್ದು ಒಬ್ಬರ ಮೇಲೇನೆ, ಅದು ಕನ್ನಡ. ಕನ್ನಡದ ಮೇಲೆ ಮೊದಲನೇ ಪ್ರೀತಿ ಆಯಿತು, ಎರಡನೇ ಪ್ರೀತಿನೂ ಅದ್ರ ಮೇಲೆ ಆಯಿತು ಅಂತ ಎಷ್ಟು ಚೆನ್ನಾಗಿ ಹೇಳ್ಕೊಂಡಿದ್ದಾರಲ್ಲ. It's very nice. ಹಾಗೆ ನೆಕ್ಸ್ಟ್ ಆಪ್ಷನ್ ನೋಡಿ, ಡಿ ಎಲ್ ಎನ್ ಕೊನೆಯ ಆಪ್ಷನ್ ಇದು. ಇವರ ಕಾವ್ಯನಾಮ ಡಿ ಎಲ್ ಎನ್. ಪೂರ್ತಿ ಹೆಸರೇನು ಅಂದರೆ Doddabele Lakshmi Narasimhacharya. D L N, D Doddabele, L Lakshmi, N Narasimhacharya. ಇವರು ಕೂಡ ನಲವತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದವರು. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಇವರು ಕೂಡ ಗ್ರಂಥ ಸಂಪಾದನಾ ಕ್ಷೇತ್ರಕ್ಕೆ ಅಪಾರವಾಗಿರುವಂಥ ಕೊಡುಗೆಯನ್ನೇ ಕೊಟ್ಟಿದ್ದಾರೆ. ಸಂಪಾದಿತ ಗ್ರಂಥಗಳು ಯಾವ್ಯಾವುದು ಅಂತಂದರೆ ಸಕಲ ವೈದ್ಯ ಸಂಹಿತ, ಸಾರಾರ್ಣವ, ಭೀಷ್ಮ ಪರ್ವ, ಪಂಪರಾಮಾಯಣ ಸಂಗ್ರಹ, ವಡ್ಡಾರಾಧನೆ, ಸಿದ್ದರಾಮ ಚರಿತೆ, ಶಬ್ದಮಣಿ ದರ್ಪಣ, ಗೋವಿನ ಹಾಡು, ಸುಕುಮಾರ ಚರಿತ ಇತ್ಯಾದಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಮಾಡಿರುವಂತಹ ಸೇವೆಯನ್ನು ಗುರುತಿಸಿದಂತಹ ಮೈಸೂರು ವಿಶ್ವವಿದ್ಯಾಲಯ ಡಿ ಎಲ್ ಎನ್ ಅವ್ರಿಗೆ ಗೌರವ ಡಿಲಿಟ್ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತಾರೆ. ಹಾಗೆ ಇವರ ಶಿಷ್ಯವೃಂದ ಜ್ಞಾನೋಪಾಸಕ ಅನ್ನೋ ಅಭಿನಂದನಾ ಗ್ರಂಥವನ್ನು ಕೂಡ ಇವರಿಗೆ ಸಮರ್ಪಿಸಿದ್ದಾರೆ. ಇದಿಷ್ಟು ಡಿ ಎಲ್ ಎನ್ ಅವರ ಕಿರುಪರಿಚಯ. ಈಗ ಮೊದಲನೇ ಪ್ರಶ್ನೆಗೆ ಉತ್ತರ ಸಹಿತವಾಗಿ ಎಲ್ಲ ಆಪ್ಷನ್ಗಳಿಗೂ ನಾವು ವಿವರವಾದಂತಹ ಉತ್ತರವನ್ನು ಕಂಡುಕೊಂಡ್ವಿ, ಹೌದಲ್ವಾ? ಸರಿ, ನೆಕ್ಸ್ಟ್ ಪ್ರಶ್ನೆ, ಸುಖಂಪಡು ಈ ಸಮಾಸಕ್ಕೆ ಉದಾಹರಣೆ ಅಂತ ಇದೆ. ಆಪ್ಷನ್ ಒಂದು ಬಹುರ್ವಿಹಿ ಸಮಾಸ, ಆಪ್ಷನ್ ಎರಡು ಕ್ರಿಯಾ ಸಮಾಸ, ಆಪ್ಷನ್ ಮೂರು ತತ್ಪುರುಷ ಸಮಾಸ, ಆಪ್ಷನ್ ನಾಲ್ಕು ಕರ್ಮಧಾರೆಯ ಸಮಾಸ. ಇದಕ್ಕೆ ಆಪ್ಷನ್ನೇ ಬೇಡ, ನೋಡಿದ ತಕ್ಷಣ ಹೇಳ್ಬೋದು ಸುಖಂಬಡು ಅಂತಂದರೆ ಸುಖವನ್ನು ಪ್ಲಸ್ ಪಡು, ಸುಖಂಬಡು ಅಂತ ಅರ್ಥ, ಕ್ರಿಯಾ ಸಮಾಸ ಆಗುತ್ತೆ. ಹೇಗೆ ಒಂದು ಸ್ವಲ್ಪ ವಿವರಿಸಿ ಅಂತ ಹೇಳ್ತೀರಾ? ನೋಡಿ, ಕ್ರಿಯಾಪದ ಅಂತಂದರೆ ಅಲ್ಲಿ ಆ ಪದದಲ್ಲಿ, ಸಮಸ್ತ ಪದದಲ್ಲಿ ಒಂದು ಕ್ರಿಯೆ ನಡೆದಿರ್ಬೇಕಲ್ವಾ? ಸುಖವನ್ನು ಪ್ಲಸ್ ಪಡು, ಸುಖಂ ಪಡು ಅಂತ ಆಯಿತು ಅರ್ಥ. ಬಿಡಿಸಿ ಬರೆದಾಗ ಸುಖವನ್ನು ಇದು ನಾಮಪದ, ಪಡು ಸುಖ ಪಡ್ತಾ ಇದ್ದಾರೆ, ಪಡು ಅನ್ನೋದು ಕ್ರಿಯಾಪದ ಆಗುತ್ತೆ. ಪೂರ್ವಪದ ನಾಮಪದವಾಗಿದ್ದು ಉತ್ತರದಲ್ಲಿನ ಕ್ರಿಯಾಪದದೊಡನೆ ಸೇರಿ ಸಮಾಸವಾಗಬೇಕಾದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಕಾಣ್ತಾ ಇದ್ರೆ ಅದನ್ನು ನಾವು ಕ್ರಿಯಾ ಸಮಾಸ ಅಂತ ಕರಿತೀವಿ. ಸುಖಂಬಡು, ಸುಖವನ್ನು ಪ್ಲಸ್ ಪಡು, ಸುಖಂಬಡು. ಇಲ್ಲಿ ಉತ್ತರ ಪದ ಯಾವುದಾಗುತ್ತೆ? ಪಡು ಅನ್ನೋದು ಉತ್ತರ ಪದ ಆಗುತ್ತೆ. ಏನು ಪಡ್ತಾ ಇದ್ದಾನೆ ಅವನು? ಸುಖವನ್ನು ಪಡ್ತಾ ಇದ್ದಾನೆ. ಸುಖ ಇಲ್ಲಿ ನಾಮಪದ ಅಂತ ಕರ್ಸ್ಕೊಂಡ್ರೆ ಆ ಸುಖವನ್ನು ಅನುಭವಿಸ್ತಾ ಇದ್ದಾನಲ್ವಾ, ಅದನ್ನು ಪಡ್ತಾ ಇದ್ದಾನಲ್ವಾ, ಅದು ಇಲ್ಲಿ ಕ್ರಿಯೆಯಾಗಿ ಮಾರ್ಪಾಡಾಗ್ತಾ ಇದೆ, ಸುಖಂಬಡು ಅಂತ. ಈಗ ಅರ್ಥ ಆಯ್ತು ಅಲ್ವಾ? ಇನ್ನೊಂದು ಉದಾಹರಣೆ ನೋಡೋದಾದ್ರೆ ಕೈ ಮುಗಿ, ಕೈಯನ್ನು ಪ್ಲಸ್ ಮುಗಿ. ಏನು ಮುಗಿತಾ ಇದ್ದಾನೆ? ಕೈ ಮುಗಿತಾ ಇದ್ದಾನೆ, ಕ್ರಿಯೆ ನಡೀತಾ ಇದೆ, ಕೈ ಎತ್ತಿ ಮುಗಿತಾ ಇದ್ದಾನಲ್ವಾ, ಅಲ್ಲಿ ಒಂದು ಕ್ರಿಯೆ ನಡೀತಾ ಇದೆ. ಹಾಗೆ ಕಣ್ಮುಚ್ಚು, ಕಣ್ಣನ್ನು ಪ್ಲಸ್ ಮುಚ್ಚು, ಕಣ್ಮುಚ್ಚು, ಇದು ಕೂಡ ಕ್ರಿಯಾ ಸಮಾಸ. ಮಿಕ್ಕಿರುವಂಥ ಆಪ್ಷನ್ ನೋಡಿ, ಬಹುರ್ವಿಹಿ ಸಮಾಸ ಅಂತ ಇದೆ. ಬಹುರ್ವಿಹಿ ಅಂತಂದ್ರೇ ಅನ್ಯ ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸ ಅಂತ ನಾವು ಅರ್ಥ ಮಾಡ್ಕೊಬೇಕು. ಫಾರ್ ಎಕ್ಸಾಂಪಲ್ ಮುಕ್ಕಣ್ಣ, ಮೂರು ಪ್ಲಸ್ ಕಣ್ಣನ್ನು ಉಳ್ಳವನು ಯಾರೋ ಅವನೇ ಮುಕ್ಕಣ್ಣ. ಚಕ್ರಪಾಣಿ, ಚಕ್ರವನ್ನು ಪಾಣಿಯಲ್ಲಿ ಉಳ್ಳವನು ಯಾರೋ ಅವನೇ ಚಕ್ರಪಾಣಿ. ಹಾಗೆ ಪದ್ಮನಾಭ, ಪಾಲನೇತ್ರ, ಚಂದ್ರಮುಖಿ, ನಾಲ್ಮುಗ, ಇದೆಲ್ಲ ಬಹುರ್ವಿಹಿ ಸಮಾಸಕ್ಕೆ ಉದಾಹರಣೆ. ನೆಕ್ಸ್ಟ್ ಆಪ್ಷನ್ ನೋಡಿ, ತತ್ಪುರುಷ ಸಮಾಸ ಅಂತ ಇದೆಯಲ್ವಾ, ಇದು ಕೂಡ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂಥದ್ದು. ಎರಡು ನಾಮಪದಗಳು ಸೇರಿ ಸಮಾಸ ಆಗಬೇಕಾದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಕಂಡು ಬಂದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ತಲೆನೋವು, ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು. ನೋವು ಎಲ್ಲಿದೆ? ತಲೆಯಲ್ಲಿ ಇದೆ. ತಲೆ ಅನ್ನೋದು ನಾಮಪದ, ಅಲ್ಲಿ ಅನ್ನೋದು ವಿಭಕ್ತಿ ಪ್ರತ್ಯಯ. ಪೂರ್ವ ಪದದಲ್ಲಿ ನಾವಿಲ್ಲಿ ನಾಮಪದ ಮತ್ತು ವಿಭಕ್ತಿ ಪ್ರತ್ಯಯ ಎರಡನ್ನೂ ನೋಡ್ತೀವಿ. ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದು ಪೂರ್ವ ಪದ ಕಾರಕವಾಗಿತ್ತು ಅಂದರೆ ಅದು ತತ್ಪುರುಷ ಸಮಾಸ ಅಂತ ನಾವು ಈಸಿಯಾಗಿ ಅರ್ಥ ಮಾಡ್ಕೊಬೋದು. ಇದು ಬಿಡಿಸಿ ಬರೆದಾಗ ಗೊತ್ತಾಗುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಕೃಷ್ಣಾರ್ಪಣ. ಬಿಡಿಸಿ ಬರೆದಾಗ ಕೃಷ್ಣನಿಗೆ ಪ್ಲಸ್ ಅರ್ಪಣ, ಕೃಷ್ಣಾರ್ಪಣ. ಕೃಷ್ಣ ಅನ್ನೋದು ನಾಮಪದ, ಹೀಗೆ ಅನ್ನೋದು ವಿಭಕ್ತಿ ಪ್ರತ್ಯಯ, ಎರಡು ಸೇರಿ ಪೂರ್ವಪದ ಆಗಿದೆ. ಕೃಷ್ಣನಿಗೆ ಪ್ಲಸ್ ಅರ್ಪಣೆ ಮಾಡ್ತಾ ಇದ್ದೀವಿ. ಉತ್ತರ ಪದದಲ್ಲಿ ಅರ್ಪಣೆ ಅಂತ ಇದೆ. ಯಾರಿಗೆ ಅರ್ಪಿಸ್ತಾ ಇದ್ದೀವಿ? ಕೃಷ್ಣನಿಗೆ ಅರ್ಪಿಸ್ತಾ ಇದ್ದೀವಿ. ನಮ್ಮ ಸರ್ವಸ್ವವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ, ಅರ್ಪಿಸ್ತಾ ಇದ್ದೀವಿ ಅಂತ ಅರ್ಥ. ಇಲ್ಲಿ ಮುಖ್ಯವಾಗಿ ಅರ್ಪಣೆ ಅನ್ನೋದೇ ಪ್ರಧಾನವಾಗಿ ಕಾಣ್ತಾ ಇದೆ, ಉತ್ತರ ಪದದ ಅರ್ಥ ಪ್ರಧಾನವಾಗಿ ಕಾಣ್ತಾ ಇದೆ. ಹಾಗಾಗಿ ಇದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿಬೋದು.
ನೆಕ್ಸ್ಟ್ ಆಪ್ಷನ್ ನೋಡಿ, ಕರ್ಮಧಾರೆಯ ಸಮಾಸ ಅಂತ ಇದೆ. ಇದು ಇನ್ನೂ ಸ್ವಲ್ಪ ಈಸಿ, ಯಾಕಂದರೆ ಪೂರ್ವೋತ್ತರ ಪದಗಳೆರಡರಲ್ಲೂ ಲಿಂಗ ವಚನ ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗುವಂಥ ಸಮಾಸವನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಹೇಗೆ ಅಂತ ಹೇಳ್ತೀನಿ ನೋಡಿ. ಈಗ ಹೊಸಗನ್ನಡ ಅಂತ ಇದೆ. ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ. ಕೆಂದಾವರೆ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ನೋಡಿ, ತಾವರೆ ಅನ್ನೋದು ನಾಮಪದ ವಿಶೇಷ ಅಂತ ಕರೆಸ್ಕೊಂಡ್ರೆ ಗುಣವಾಚಕ ವಿಶೇಷ ಕೆಂಪಾಗಿರೋದು. ತಾವರೆ ಹೂವು ಹೆಂಗಿದೆ? ಕೆಂಪಾಗಿದೆ. ಕೆಂಪಾದ ತಾವರೆ ಕೆಂದಾವರೆ. ಆ ಹೂವಿನ ಬಣ್ಣವನ್ನು ಹೇಳ್ತಾ ಇದೆ ಇದು. ಆ ಹೂ ಯಾವ ಬಣ್ಣದಲ್ಲಿದೆ? ಕೆಂಪಾಗಿದೆ, ಕೆಂಪಗಿನ ಗುಣವನ್ನು ಹೊಂದಿದೆ, ಹಾಗಾಗಿ ಕೆಂದಾವರೆ. ಇದು ಕೂಡ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಕಂಡು ಬರ್ತಾ ಇದೆ. ಯಾವುದು? ಕರ್ಮಧಾರೆಯ ಸಮಾಸ. ಈ ಪ್ರಶ್ನೆಗೆ ಉತ್ತರ ಗೊತ್ತಾಯ್ತಲ್ವಾ? ಸುಖಂ ಪಡು ಅನ್ನೋದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ.